ನೀ ಗುಳುಕ್ ತಕೋಬಿಡು.
ಮಾಡ್ತಿದ್ದೀರಾ ಇವತ್ತು? ಯಾರು ಮಾಡುದು?
ಹಾಯ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಡೇ ಇವತ್ತು ನಿಮ್ಮ ಜೊತೆ ನನ್ನ ರೊಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಬಸಳೆ ಸಾರು, ಹಾಗೆ ಇದು ಮೊನ್ನೆ ತಂದಿದ್ದ ಹಲಸಿನ ಹಣ್ಣಿತ್ತಲ್ಲ ಅದರದ್ದು ಬೀಜ ಹಾಕಿಬಿಟ್ಟು ಸಾಂಬಾರು ಮಾಡುವಂಥ ತುಂಬ ಚೆನ್ನಾಗಾಗುತ್ತೆ. ಹಾಗೆ ರೆಸಿಪಿ ಇವತ್ತು ಅಕ್ಕಂದು, ಅವಳಿರುವಾಗ ಅವಳೇ ಸಾಂಬಾರು ಮಾಡ್ತಾಳೆ, ನನಗಿಂತನೂ ಚೆನ್ನಾಗಿ ನನ್ನ ಅಕ್ಕ ಸಾಂಬಾರು ಮಾಡ್ತಾಳೆ. ಸೊ ಹಾಗಾಗಿ ಈ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಟೊಮೆಟೊ, ಈರುಳ್ಳಿ, ಬಸಳೆ ಸೊಪ್ಪೆಲ್ಲ ಹಾಕಿ ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದಾಳೆ ಅಕ್ಕ. ಹಾಗೆ ಇಲ್ಲಿ ಮೆಣಸು, ಕೊತ್ತಂಬರಿ ಬೀಜ, ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ, ಆಮೇಲೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದಾಳೆ. ಹಾಗೆ ಇಲ್ಲಿ ನೋಡಿ ಹಲಸಿನ ಬೀಜ ಎಲ್ಲ ಗುದ್ದಿ ಇದರದ್ದು ಸಿಪ್ಪೆ ಎಲ್ಲ ತೆಗೆದು ಈಗ ಒಂದು 4 ವಿಸಿಲು ಕುಕ್ಕರಲ್ಲಿ ವಿಸಿಲ್ ಬರ್ಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ತೆಂಗಿನಕಾಯಿ ಮಾತ್ರ ಎಕ್ಸ್ಟ್ರಾ ಹಾಕ್ಕೊಂಡಿರೋದಷ್ಟೇ. ನಿಮಗೆ ಎಷ್ಟು ರಸ ಬೇಕೋ ಅಷ್ಟು ನೋಡಿ ತೆಂಗಿನಕಾಯಿನ ಹಾಕ್ಕೊಂಡ್ರಾಯ್ತು. ನೋಡಿ ಸಾಂಬಾರು ಇವಾಗ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರು ಹಾಕಿ ತೆಳ್ಳಗೆ ಮಾಡ್ಕೊಂಡ್ರಾಯ್ತು. ಬಸಳೆ ಮತ್ತು ಹಲಸಿನ ಬೀಜ ಹಾಕಿದ ಬಸಳೆ ಸಾರು ರೆಡಿ ಆಗ್ತಾಯಿದೆ. ಹಳ್ಳಿ ಕಡೆ ಹಲಸಿನ ಬೀಜ ಸಿಕ್ಕಿದ್ರೂ ಬಿಸಾಡೋದಿಲ್ಲ, ಎಲ್ಲನೂ ಸಾಂಬಾರಿಗೆ ಹಾಕ್ತಾರೆ, ಇಲ್ಲ ಬೇಯಿಸ್ಕೊಂಡು ತಿಂತಾರೆ. ಇವಾಗ ನಾನು ಮಧ್ಯಾಹ್ನದ ಊಟ, ನಾನು ಮತ್ತು ಪ್ರಾಗ್ಯ ಊಟ ಮಾಡ್ತಿದ್ದೆ. ನನಗಂತೂ ತುಂಬಾ ಹಸಿವೆ ಆಗ್ತಾಯಿತ್ತು. ಬೆಡ್ಶೀಟೆಲ್ಲ ತುಂಬ ವಾಶ್ ಮಾಡೋಕ್ಕಿತ್ತು, ಅದನ್ನೆಲ್ಲ ವಾಶ್ ಮಾಡಿ ಬಂದೆ. ಹಾಗೆ 12:30ಗೆ ಊಟ ಮಾಡ್ತಾಯಿದ್ದೀನಿ, ತುಂಬ ಹಸಿವಾಗ್ತಿತ್ತು. ಪ್ರಾಗ್ಯ ಹಂಗೆ ನನಗೆ ಅನ್ನ ಹಾಕ್ಕೊಂಡು ಬಂದೆ. ಅವರೆಲ್ಲ ಸ್ವಲ್ಪ ಲೇಟ್ ಊಟ ಮಾಡ್ತಾರೆ, 1 ಗಂಟೆ ಹಾಗೆ. ಹಾಗೆ ನಮ್ಮನೇಲಿ ಆಗಿರೋ ಪಪ್ಪಾಯ ದಿವಸ ಒಂದೊಂದು ಪಪ್ಪಾಯ ಆಗ್ತಾಯಿದೆ ಹಣ್ಣು. ಹಾಗೆ ನಾವು ಸಂಜೆ ಟೈಮಲ್ಲಿ ಕುಯ್ದುಕೊಂಡು ತಿನ್ನೋದು. ಫ್ರೆಶ್, ಏನು ಕೆಮಿಕಲ್ ಹಾಕದೇ ಇರೋ ಹಣ್ಣು ನಮ್ಮನೇಲೇ ಆಗಿರೋದು. ಲಾಸ್ಟ್ ಟೈಮ್ ಇದು ತಿನ್ನುವಾಗ ಸ್ವಲ್ಪ ಅಷ್ಟು ಚೆನ್ನಾಗಿರಲಿಲ್ಲ ಇದು, ಈ ಸಲ ಮಾತ್ರ ತುಂಬ ಚೆನ್ನಾಗಿತ್ತು ಇದು ಪಪ್ಪಾಯ. ಹಾಗೆ ಇವಾಗ ಕಟ್ ಮಾಡ್ತಾ ಇದ್ದೀನಿ, ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಮಕ್ಕಳೇನು ಜಾಸ್ತಿ ಅಷ್ಟು ಇಷ್ಟಪಡ್ತೀನಲ್ಲ, ಒಂದೊಂದು ಪೀಸ್ ತಿಂತಾರಷ್ಟೇ. ನಾನು, ಅಮ್ಮ ಮತ್ತು ಅಪ್ಪ, ಅಕ್ಕ ಎಲ್ಲ ತಿಂತೀವಿ. ಇವಾಗ ನೋಡಿ ಎಲ್ಲರೂ ತಕ್ಕೊಳ್ತಾ ಇದ್ದಾರೆ.
ಹಾಗೆ ಇವತ್ತು ನನಗೆ ಹೊರಗಡೆ ಅಡುಗೆ ಮಾಡುವಂತ ತುಂಬ ಅನ್ನಿಸ್ತಾ ಇತ್ತು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೇನೆಂದರೆ ಇದು ಹಲಸಿನಕಾಯಿದು ಕಬಾಬ್ ಮಾಡೋಣ ಅಂತ ಹೇಳಿ. ಮತ್ತೆ ಏನಾಯ್ತು ಅಂದರೆ ತುಂಬ ಲೇಟ್ ಆಯಿತು. ಕಬಾಬ್ ಮಾಡಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಅಷ್ಟರೊಳಗೆ ಕತ್ಲಾಗಿ ಬರುತ್ತೆ. ಹಾಗಾಗಿ ನಾವು ಕ್ವಿಕ್ ಅಂತ ಮ್ಯಾಗಿ ಮಾಡೋಣ ಅಂತ ಹೇಳಿ ಮಕ್ಕಳು ಖುಷಿಗೋಸ್ಕರ, ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ಇದೆಲ್ಲ ಹೊರಗಡೆ ಅಡುಗೆ ಮಾಡೋದು. ನಮ್ಮನೇಲಿ ಹೊರಗಡೆ ಒಲೆ ಉಂಟು, ಆದ್ರೂ ಒಂದು ಹೊರಗಡೆ ಒಲೆ ಮಾಡಿ ನಾವೇ ಒಂದು ಅಡುಗೆ ಮಾಡುವ ಅಂತೇಳಿ. ನನಗಂತೂ ಅದು ಬೆಂಕಿ ಹಚ್ಚೋದ್ರೊಳಗೆ ಸಾಕಾಗೋಯಿತು. ಅಮ್ಮ ಹೇಳಿದರು ಅದು ಬೇಗ ಬೆಂಕಿ ಹತ್ತಲ್ಲ ಅಂತ, ಆದ್ರೂ ನಾನು ಟ್ರೈ ಮಾಡಬೇಕು, ಯಾಕಾಗಲ್ಲ ಅಂಥೇಳಿ ಅಮ್ಮನ ಹತ್ರ ಇದು ಮಾಡಿಬಿಟ್ಟು ಇವಾಗ ಒಲೆ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದು ಕಲ್ಲೆಲ್ಲ ತಂದಿಟ್ಟು ಮಕ್ಕಳು ನೋಡಿ ಭಾರಿ ಎಂಜಾಯ್ ಮಾಡ್ತಾಯಿದ್ದಾರೆ. ಎದುರುಗಡೆ ಕೂತ್ಕೊಂಡು ಹೊಗೆ ಬರ್ತಿದೆ, ಆದ್ರೂ ಎದುರುಗಡೆ ಕೂತ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಹಾಗೆ ಮ್ಯಾಗಿ ಮಾಡಲಿಕ್ಕೆ ನೋಡಿ ಮ್ಯಾಗಿ ಎಲ್ಲ ರೆಡಿ ಮಾಡಿಕೊಂಡು ಅಕ್ಕ ತೊಗೊಂಡು ಬಂದಿದ್ದಾಳೆ. ನಾನು ಒಲೆ ಮಾಡಿದಷ್ಟೇ. ಇವಾಗ ಒಂದು ಪಾತ್ರೆಯನ್ನು ಇಡ್ತಾ ಇದ್ದೀವಿ ಮ್ಯಾಗಿ ಮಾಡಿ.
ಎಣ್ಣೆ ಹಾಕಿ.
ಹ್ಞೂ, ಮೇಲೆ ಹಾಕಿ.
ನನಗೆ ಇರಿ ಇರಿ.
ಹಾಂ, ಹಾಕಿ.
ಲೀಡರ್ ಫಸ್ಟ್ ಹಾಕಿ
ಹಾಕು. ಹಾಕಿ.
ಉಪ್ಪು ಉಪ್ಪು.
ಹಾಂ, ಹಾಕಿ.
ಹಾಗೆ ಇವಾಗ ಟೊಮೆಟೊ ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿದ್ದೀವಿ. ಇದನ್ನು ಚೆನ್ನಾಗಿ ಅಕ್ಕ ಫ್ರೈ ಮಾಡ್ತಾ ಇದ್ದಾಳೆ. ಮಕ್ಕಳಿಗಂತೂ ಎಷ್ಟು ಖುಷಿ ಅಂದರೆ ಮಕ್ಕಳ ಖುಷಿಯಲ್ಲಿ ಈ ಮ್ಯಾಗಿ ತಿನ್ನೋದಕ್ಕಿಂತ ಅವ್ರು ನೋಡೋದೇ ಒಂದು ಖುಷಿ. ನಿಮ್ಮನೇಲೂ ಚಿಕ್ಕ ಮಕ್ಕಳಿದ್ರೆ ಅವರಿಗೂ ಒಂದು ಈ ಥರ ಏನಾದರೂ ಮಾಡಿಕೊಡಿ, ತುಂಬಾ ಖುಷಿ ಪಡ್ತಾರೆ ಅವರು ಕೂಡ.
ರೆಡ್.
ಮಾಡ್ತಿದ್ದೀರಾ ಇವತ್ತು?
ಮ್ಯಾಗಿ.
ಯಾರು ಮಾಡೋದು ಅಲ್ವಾ? ನೀವೇ ಮಾಡೋದು ಅಡುಗೆ?
ನಾವು ನಿಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಿರೋದು.
ಹೌದಾ, ಖುಷಿ ಆಯ್ತಾ?
ನಾನೊಂದು ಹಾಕ್ತೀನಿ.
ನೀ ಗುಳಕ್ ತಕೋಬೇಡ.
ಗುಳಕ್ ಹಾಕ್ಬೇಡ ಬಾಗಿ. ಪುಡಿ ಹಾಕ್ತಿ, ಪುಡಿ. ಸ್ವಲ್ಪ
ಹಾಗೆ ಇವಾಗ ಮ್ಯಾಗಿ ಎಲ್ಲ ಹಾಕಿ ಆಯಿತು, ಕುದೀತಾ ಉಂಟು. ಹಾಗೆ ಸ್ವಲ್ಪ ಸ್ವಲ್ಪ ಮಧ್ಯೆ ಬೆಂಕಿ ಕೂಡ ಹೋಗ್ತಾ ಇತ್ತು. ನಾನು ಎಲ್ಲ ಒಲೆಗೆ ತಂದು ತಂದು ಹಾಕ್ತಾಯಿದ್ದೆ. ಆದರೂ ಪ್ರಯತ್ನಪಟ್ಟು ಹೊರಗಡೆ ನಾವು ಒಂದು ಮ್ಯಾಗಿ ಮಾಡಿದ್ವಿ ಫೈನಲಾಗಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕುದೀತಾ ಉಂಟು. ಅಕ್ಕ ಮಿಕ್ಸ್ ಮಾಡ್ತಾ ಇದ್ದಾಳೆ. ಸಿಂಪಲಾಗಿ ಈಸಿಯಾಗಿ ಮಾಡಿದ್ದು ನಾವು. ಆಲ್ಮೋಸ್ಟ್ ಇವಾಗ ನೀರೆಲ್ಲ ಕಡಿಮೆ ಆಗ್ತಾ ಬಂತು. ಇನ್ನೊಂದು ಸ್ವಲ್ಪ ಕುದ್ರೆ ಎಲ್ಲ ರೆಡಿ ಆಗುತ್ತೆ ನಮ್ಮದು Maggi.
ಅದ್ ಭೂತ್ ಕೆಲವು ಮನುಷ್ಯ
Hi friends, welcome back to my channel. ಇವತ್ತಿನ ವ್ಲಾಗಲ್ಲಿ ನಾವು ಹೊರಗಡೆ ಬಂದು ಮ್ಯಾಗಿ ಮಾಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೋಸ್ಕರ.
ಪಾಗಿ ಏನ್ ಗೊತ್ತಾ
ಮಕ್ಕಳು ಖುಷಿಯಾಗಿರಲಿ, ಮಕ್ಕಳಿಗೊಂದು ಬೇಜಾರಾಗಿದ್ದರೆ ಮನೆಯಲ್ಲಿ ಹೊರಗಡೆ ಒಂದು ಅಡುಗೆ ಮಾಡೋ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಹೇಳು, ಪಾಗಿ ಏನ್ ಗೊತ್ತಾ? ಏನಂದ್ರೆ ನೀನು ಏನ್ ಗೊತ್ತಾ, ನೀನು ಒಂದ್ಸತಿ ಆದ್ರೆ ಮ್ಯಾಗಿ ಪುಡಿ ತಿಂದಿದ್ಯಾ?
ಆಗ್ತಾ ಉಂಟು. ಒಲೆ ಹಚ್ಚೋದ್ರೊಳಗೆ ನಮಗೆ ಸಾಕಾಗಿ ಹೋಗಿದೆ. ಒಂದು ಸ್ವಲ್ಪ ಬೆಂಕಿ ನಂದು ಹೋಗ್ತಾ ಇದೆ, ಸ್ವಲ್ಪ ಉರಿತಾ ಇದೆ, ಹಂಗಾಗಿದೆ, ಆಗ್ತಾ ಉಂಟು.
ಮ್ಯಾಗಿ ತಿಂದಿಲ್ಲ. ಆ ದಿನ ತಿಂದು ಅದ್ರ ಟೇಸ್ಟ್ ಹಂಗೇನೆ ಇರುತ್ತೆ ಅನ್ಕೋ.
ಮಕ್ಕಳೇ ಬನ್ನಿ ಇಲ್ಲಿ,
ಅಷ್ಟಕ್ಕೆ
ಇಲ್ಲಿ ಬಾ. ಹೇಗನ್ನಿಸ್ತು ನಿನಗೆ ಹೊರಗಡೆ ಮ್ಯಾಗಿ ಮಾಡಿದ್ದು? ಫುಲ್ ಖುಷಿ ಆಯ್ತಾ?
ತುಂಬಾ ಖುಷಿ ಆಗುತ್ತೆ.
ಹಾ,
ಅದು ಏನಂದ್ರೆ ಒಂದೊಂಥರ ಖುಷಿ ಆಗುತ್ತೆ. ಹೋಗಿ ಬರೋದು ಮಾತ್ರ ನಂಗೆ ಇಷ್ಟ ಆಗಲ್ಲ. ಮತ್ತೆ ಮ್ಯಾಗಿ ಮಾಡೋದು ಹೊರಗಡೆ ತುಂಬಾ ಇಷ್ಟ ಆಗುತ್ತೆ.
ಹೌದಾ? ಇವಾಗ ತಿಂದ್ಮೇಲೆ ಟೇಸ್ಟ್ ಹೇಗಿದೆ ಹೇಳಬೇಕು ಆಯ್ತಾ?
ಆಯ್ತು, ಟೇಸ್ಟ್ ಏನ ಚೆನ್ನಾಗಿಲ್ವ ಅಂತ ನಾನು ಟೇಸ್ಟ್ ನೋಡ್ಬಿಟ್ಟು ನಿಜ ಟೇಸ್ಟ್ ಹೇಳ್ಬಿಡ್ತೀನಿ.
ಹೊಸ ಹೌದಾ? ಈಗ ನಿನ್ ತಂಗಿನ ಕರೆಯೋಣ?
ಹಾ,
ಓಕೆ ತಂಗಿ ಬಾ. ಪಾಗಿಗೆ ಹೇಗೆ ಹೊರಗಡೆ ಒಲೆ ಎಲ್ಲ ಮಾಡಿ ಮ್ಯಾಗಿ ಮಾಡ್ತಿರೋದು ಹೇಗಾಗ್ತಿದೆ?
ನನಗೆ ತುಂಬಾ ಖುಷಿ ಆಗ್ತಿದೆ. ಹೊಗೆ ಬರೋದಂದ್ರೆ ನನ್ಗೆ ಇಷ್ಟ.
ಇಷ್ಟ?
ಚಿಕ್ಕಿ, ನಾನು ಗೊತ್ತಿಲ್ಲದೆ ಹೊಗೆ ಬರೋದು ಇಷ್ಟ ಇಲ್ಲ ಅಂತ ಹೇಳಿದೆ.
ಹ್ಮ್
ನನ್ನ ಕಣ್ಣಿಗೆ ಒಂಥರ ಆಗುತ್ತಲ್ಲ, ಅದಕ್ಕೆ ಈಗ ಸ್ವಲ್ಪ ಇಷ್ಟ ಆಯ್ತು,
ಹಾ, ಹೌದಾ? ಹೌದಾ? ಹೊರಗಡೆ ಒಲೆ ಎಲ್ಲ ಮಾಡಿದ್ ನಿಮ್ಗೆ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು. ತುಂಬಾ ತುಂಬಾ ನನ್ಗಂದ್ರೆ ವೆರಿ ವೆರಿ ಹ್ಯಾಪಿ. ನಾನು ಅಡ್ಗೆ ಮಾಡಿದ್ದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ನಂಗೆ ಅಡ್ಗೆ
ಹೇಳಿ ಹೇಳಿ.
ಫೈನಲ್ ಆಗಿ ನಮ್ಮದು ಮ್ಯಾಗಿ ಕೂಡ ರೆಡಿ ಆಯಿತು. ಅಷ್ಟೊತ್ತಿಗೆ ಕತ್ತಲೆ ಕೂಡ ಆಗಿತ್ತು.
ಇವತ್ತು ಸ್ಪೆಷಲ್ ಮ್ಯಾಗಿ ಬ್ಲಾಗು ಸ್ಟಾರ್ಟ್ ಆಗ್ತಿದೆ. ಇವತ್ತು ಮ್ಯಾಗಿ ಇಲ್ಲಿ ರೆಡಿಯಾಗಿದೆ. ಅಡುಗೆ ಮನೇಲಿ ಮಾಡೋಕ್ಕಾಗಲ್ಲ ಅಂತ ಒಲೆಯಲ್ಲಿ ಮಾಡ್ತಿದ್ದೀವಿ. ಇವತ್ತು ಸ್ಪೆಷಲ್ ಚಿಕ್ಕಿನ ಮ್ಯಾಗಿ ಮಾಡ್ತಾ ಇರೋದು. ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ವಿಡಿಯೋನ ನೋಡಿ ಬೇರೆಯವ್ರಿಗೂ ತೋರಿಸಿ ಖುಷಿ
ಹೇಳು.
ಅದೇನಂದ್ರೆ ನಾವೀಗ special chikki Maggi taste, special chikki Maggi taste ನೋಡಬೇಕಾಗಿದೆ.
hi
ಹೇಗಿದೆ ಅಂತ ಟೇಸ್ಟ್ ಹೇಳ್ಬೇಕು.
ಮಕ್ಕಳಂತೂ ಮ್ಯಾಗಿ ತಿನ್ನೋದಕ್ಕೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಹಾಗೆ ಅಕ್ಕ ಮಕ್ಕಳಿಗೆಲ್ಲ ಹಾಕಿ ಕೊಡ್ತಾ ಇದ್ದಾಳೆ.
ಹೇಗಾಯ್ತಾ? ಹೇಗಾಯ್ತಾ?
ಸೂಪರ್ ಆಗಿದೆ ಚಿಕ್ಕಿ.
ನೀಲಕ್ಕ, ಹೇಗಾಯ್ತು?
ಹಾಗೆ ಎಲ್ಲರೂ ಕೂಡ ಮ್ಯಾಗಿ ತಿಂತಾ ಇದ್ದಾರೆ. ಹೊರಗಡೆ ಎಲ್ಲ ಒಲೆ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಮ್ಯಾಗಿ ಮಾಡಿದ್ದೀವಿ. ಅದಕ್ಕೋಸ್ಕರ ಆದರೂ ನೀವು ಲೈಕ್ ಮಾಡಲೇಬೇಕು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್.